ತೀರ್ಕೊಂಡ್ರು ಸರ್.
S News YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರ. ಜೀವನದಲ್ಲಿ ಕೆಲವು ಘಟನೆಗಳು ಬಹಳ ಮನಸ್ಸನ್ನ ಘಾಸಿಗೊಳಿಸ್ತವೆ. ಅಂಥದ್ದೇ ಒಂದು ಘಟನೆ ಇಲ್ಲಿ ನಾನು ಈ ಮಗುವಿನ ಕುರಿತು ಮಾತಾಡ್ತಾ ಇದ್ದೀನಿ. ಆ, ಭದ್ರಾವತಿ ತಾಲೂಕು ಶಂಕರಘಟ್ಟ ಬಳಿಯ ತಾವರಘಟ್ಟ ಅಂತೇಳಿ ಒಂದು ಊರು ಬರುತ್ತೆ. ಅಲ್ಲಿಯ ನಿವಾಸಿ ವೆಳ್ಳಿಯಮ್ಮ ಅಂತ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನ ಆ, ಮಾಡಿ ತಮ್ಮ ಮಗುವಿನ ಒಂದು ಕಾಯಿಲೆ ಬಗ್ಗೆ ಹೇಳ್ಕೊಂಡ್ರು. ಈ ಮಗು ಮದನ್ ಕುಮಾರ್ ಅಂತ ಒಂಬತ್ತನೇ ವರ್ಷದ ಮಗು. ಆ, ಅಲ್ಲಿಯ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾನೆ. ಆದ್ರೆ ಈ ಮಗುವಿಗೆ ಒಂದು ವಿಚಿತ್ರವಾದ ಒಂದು ಕಾಯಿಲೆ ಆ ಮಗುವಿನ ಬೆಳವಣಿಗೆ ಮತ್ತು ಆರೋಗ್ಯದ ಮೇಲೆ ಬಹಳ ಗಂಭೀರವಾದ ಪರಿಣಾಮವನ್ನ ಉಂಟು ಮಾಡ್ತಿದೆ. ಎಪಿಡರ್ಮಿಕ್ ಬುಲಾಸ ಅಂತೇಳಿ ಆ ಒಂದು ವಿಚಿತ್ರವಾದ ಒಂದು ವಿರಳವಾದಂತಹ ಚರ್ಮದ ಕಾಯಿಲೆ ಇದು. ಈ ಕಾಯಿಲೆಯಿಂದ ಮಗು ಮಗುವಿನ ದೇಹದ ಮೇಲೆ ನೀರಿನ ಗುಳ್ಳೆಗಳಾಗ್ತದೆ. ಆಗಾಗ ಈ ಗುಳ್ಳೆಗಳು ಆಗೋದ್ರಿಂದ ಮಗುವಿಗೆ ತೀವ್ರವಾದಂತ ನೋವು ಮತ್ತು ಸಂಕಟವನ್ನ ಉಂಟು ಮಾಡ್ತಾ ಇದ್ದಾವೆ. ಮತ್ತೆ ಈ ಈ ಚರ್ಮದ ಕಾಯಿಲೆ ಮೇಲ್ನೋಟಕ್ಕೆ ಕಾಣುವಂತ ಗುಳ್ಳೆಗಳು ದೇಹದ ಒಳಗಡೆಗೂ ಕೂಡ ಬೇರೆ ಬೇರೆ ತರದ ದುಷ್ಪರಿಣಾಮಗಳನ್ನ ಬೀರ್ ಬೀಳ್ತಾ ಇರೋದ್ರಿಂದ ಮಗುವಿನ ಏಳಿಗೆ ಆಗ್ತಾ ಇಲ್ಲ. ಮಗು ಒಂಬತ್ತನೇ ವರ್ಷದ ಮಗು ಈಗಲೂ ಕೂಡ ಒಂದು ತನ್ನ ವಯಸ್ಸಿಗೆ ತಕ್ಕ ಹಾಗೆ ದೇಹದ ಬೆಳವಣಿಗೆಯನ್ನ ಕಾಣ್ಲಿಕ್ಕಾಗಿಲ್ಲ. ಮತ್ತೆ ವಿಚಿತ್ರ ಅಂದ್ರೆ ಈ ಈ ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ಮಗುವಿನ ತಾಯಿ ವೆಳ್ಳಿಯಮ್ಮ ಅವರು ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆ ಮತ್ತೆ ಬೇರೆ ಬೇರೆ ಖಾಸಗಿ ಆಸ್ಪತ್ರೆಗಳಿಗೆ ಕರ್ಕೊಂಡು ಹೋಗಿ ತೋರಿಸಿದ್ದಾರೆ. ಆದ್ರೆ ನಿರ್ದಿಷ್ಟವಾಗಿ ಈ ಯಾವುದೇ ಆಸ್ಪತ್ರೆಗಳು ಕೂಡ ಈ ಮಗುವಿಗೆ ಇರುವಂತ ಕಾಯಿಲೆ ಬಗ್ಗೆ ವಿವರಗಳನ್ನ ಕೊಟ್ಟಿಲ್ಲ. ಹಾಗೇನೆ ಇದರಿಂದ ಗುಣಮುಖ ಆಗ್ತಾನೋ ಇಲ್ವೋ ಅನ್ನೋದು ಕೂಡ ಆ ಯಮ್ಮನ್ಗೆ ವಿವರವಾದ ಮಾಹಿತಿಗಳು ಸಿಕ್ಕಿಲ್ಲ. ಹಾಗಾಗಿನೇ ಇವತ್ತು ವೆಳ್ಳಿಯಮ್ಮ ಅವರು ಪತ್ರಿಕಾಗೋಷ್ಠಿ ನಡೆಸಿ ತಮ್ಮ ಮಗುವಿಗೆ ಆಗಿರುವಂತ ಕಾಯಿಲೆಯ ಬಗ್ಗೆ ಹೇಳ್ಕೊಂಡ್ರು ಮತ್ತು ಖರ್ಚು ವೆಚ್ಚಗಳ ಬಗ್ಗೆ ಕೂಡ ಹೇಳ್ಕೊಂಡ್ರು. ವೆಳ್ಳಿಯಮ್ಮ ಅವರು ಸದ್ಯಕ್ಕೆ ಅಂದ್ರೆ ಆ ಈಗ ಗಂಡ ಇಲ್ಲದೆ ಪಾಪ ವಿಧವೆಯಾಗಿ ಮೂರು ಮಕ್ಕಳೊಂದಿಗೆ ಬದುಕ್ತಾ ಇದ್ದಾರೆ. ಅವರ ಆರ್ಥಿಕ ಪರಿಸ್ಥಿತಿ ಕೂಡ ತೀವ್ರ ಕ- ಸಂಕಷ್ಟದಲ್ಲಿದ್ದಾರೆ. ಅವರಿಗೆ ಈ ಕಾಯಿಲೆಯಿಂದ ಮಗುವಿಗೆ ಚಿಕಿತ್ಸೆ ಹೇಗೆ ಕೊಡಿಸೋದು ಅನ್ನುವಂತಹ ತೀವ್ರ ನೋವು ಮತ್ತು ಒಂದು ರೀತಿಯ ಒದ್ದಾಟ ಪರದಾಟದಲ್ಲಿದ್ದಾರೆ. ಹಾಗಾಗಿನೇ ಏನಾದ್ರೂ ಈ ದಾನಿಗಳು ಈ ಮಗುವಿಗೆ ಚಿಕಿತ್ಸೆಗೆ ನೆರವಾಗಬಹುದು ಅನ್ನುವಂತಹ ಒಂದು ಆಶಾಭಾವದಿಂದ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಮಗುವಿನ ಇರುವಂತಹ ಕಾಯಿಲೆ ಮತ್ತು ಪರಿಸ್ಥಿತಿಗಳ ಬಗ್ಗೆ ಹೇಳ್ಕೊಂಡ್ರು. ಆರ್ಥಿಕವಾಗಿ ಸಂಕಷ್ಟದಲ್ಲಿ ಇರೋಂಥವ್ರಿಗೆ ಇಂತಹ ಕಾಯಿಲೆಗಳು ಬಂದ್ರೆ ಚಿಕಿತ್ಸೆಗೆ ಹಣವನ್ನು ಒದಗಿಸೋದು ತುಂಬಾ ಕಷ್ಟ. ಇವು ಕಾಯಿಲೆಗಳು ಶ್ರೀಮಂತರಿಗೆ ಬಡವರಿಗೆ ಅಂತ ಬ- ಪ್ರತ್ಯೇಕಿಸಿ ಬರೋಲ್ಲ. ಕೆಲವರಿಗೆ ಈ ಕಾಯಿಲೆಗಳು ಬರುವಂಥದ್ದೇ ವಿಚಿತ್ರವಾದ ಸನ್ನಿವೇಶ. ಆ ಬಡವರಿಗೆ ಬಂದ್ರಂತೂ ಈ ಕಾಯಿಲೆಗಳು ಬಹಳ ಕಷ್ಟ. ಎಲ್ಲಿಗಂತ ಓಡಾಡ್ತಾರೆ, ಯಾವ ಆಸ್ಪತ್ರೆಗಳಂತ ತೋರಿಸ್ತಾರೆ, ಅಂಥದ್ದೇ ಪರಿಸ್ಥಿತಿ ಇವತ್ತು ಪಾಪ ಬೆಳ್ಳಿ ಅಮ್ಮ ಅವರಿಗೂ ಕೂಡ ಇದೆ. ಈ ಕಾಯಿಲೆಗೆ ಬಹಳಷ್ಟುಗಳು ಖರ್ಚಾಗ್ಬೋದು. ಖಾಸಗಿ ಆಸ್ಪತ್ರೆಗಳಲ್ಲಿ ಹೋದ್ರೆ ಲಕ್ಷಾಂತರ ರೂಪಾಯಿಗಳು ಖರ್ಚಾಗುವಂತ ಪರಿಸ್ಥಿತಿ ಇದೆ. ಆ ಕಾರಣದಿಂದ ಇವತ್ತು ವೆಳ್ಳಿಯಮ್ಮ ತಮ್ಮ ನೋವನ್ನ ಹೇಳ್ಕೊಂಡ್ರು. ದಯವಿಟ್ಟು ಬಂಧುಗಳೇ, ತಾವು ಈ ಅಮ್ಮ ಈ ವೆಳ್ಳಿ ಅಮ್ಮಗೆ ತಮ್ಮ ಕೈಲಾದ ನೆರವನ್ನ ನೀಡಿದ್ರೆ ಮಗುವಿನ ಅವರ ಮಗುವಿನ ಚಿಕಿತ್ಸೆಗೆ ನೆರವಾಗಬಹುದು. ದಯಮಾಡಿ ಉದಾರವಾದ ಮನಸ್ಸಿನಿಂದ ತಾವು ನೆರವಾಗ್ತೀರಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಹಾಗೇನೆ ಈ ನಿರ್ದಿಷ್ಟವಾದ ಚಿಕಿತ್ಸೆಗೆ ಅವರೊಂದು ನಂಬರ್ ಕೊಟ್ಟಿದ್ದಾರೆ. ಆ ನಂಬರ್ಗೆ ನೀವು ಗೂಗಲ್ ಪೇ ಅಥವಾ ಫೋನ್ ಪೇ ಮಾಡಿದ್ರೆ ನೆರವಾಗ್ಬೋದು. ಮಾಡಿ ನೆರವಾಗ್ತೀರಿ ಅಂತೇಳಿ ವಿನಂತಿಸಿಕೊಳ್ತೀನಿ.
ಇಲ್ಲಿ ಉಡುಪದಲ್ಲಿ ತೋರಿಸಿದ್ವಿ ಸರ್, ಮತ್ತು ಮೆಗ್ಗಾನ್ ಹಾಸ್ಪಿಟ್ಲಲ್ಲಿ ಮತ್ತು ಇಲ್ಲಿ ಬಸವೇಶ್ವರ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ. ತೋರಿಸಿದ್ದಕ್ಕೆ ಅವರವರೇ ಏನೇನೋ ಮಾತಾಡ್ಕೊತಾರೆ, ನಮ್ಮ ಹತ್ರ ಏನೂ ಹೇಳಲ್ಲ. ಹಾಂ, ನೀರು ಗುಳ್ಳೆ ಥರ ಆಗ್ತದೆ, ಮೈಯಲ್ಲೆಲ್ಲ ಫುಲ್ಲು ಬಾಡಿ ಫುಲ್ ಆಗ್ತದೆ.
ಎಲ್ಲಿ ಚೀಟಿ ಏನಾದ್ರು ಟ್ರೀಟ್ಮೆಂಟ್ ಖಾಲಿ?
ಹಾಂ, ಇದೆ ಸರ್.
ಏನ್ ಹೇಳ್ತಾರೋ, ಔಷಧಿ ಏನ್ ಬರ್ಕೊಂಡಿದ್ದಾರೆ?
ಔಷಧಿ ಮಾಮೂಲಿ ಸೋಪು ಮೆಡಿಷನ್ ಕೊಡ್ತಾರೆ ಸರ್ ಅದಕ್ಕೆ.
ನಿಮಗೆ ಏನ್ ತೊಂದರೆ ಆಗಿರೋದು?
ಅದು ಕಡಿಮೆ ಆಗ್ತಾ ಇಲ್ಲ. ಈಗ ಬೆಳೀತಾ ಬೆಳೀತಾ ಈಗ ಎತ್ಕೊಂಡು ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಅವನಿಗೆ ಸ್ಕೂಲಿಗೆ ಓಡಾಡೋಕ್ಕಾಗಲ್ಲ, ಎತ್ಕೊಂಡು ಹೋಗ್ಬೇಕು, ಬರಬೇಕು, ಮತ್ತೆ ಊಟ ಮಾಡಿಸ್ಬೇಕು, ಹಂಗಾಗಿ.
ಮನೇಲಿ ಮತ್ತೆ ಯಾರಿದ್ದಾರೆ?
ನಾವು ನಾಲ್ಕು ಜನ, ಮೂರು ಮಕ್ಕಳು, ನಾನು.
ಏನಾಗ್ತದೆ?
ಇಲ್ಲ ಸರ್, ನಡೆಯಲ್ಲ. ಒಂಬತ್ತು ವರ್ಷ ಆಗ್ತದೆ.
ಏನು ಓದ್ತಿದ್ದೆ?
ಮೂರನೇ ಕ್ಲಾಸು. ಮೂರನೇ ಕ್ಲಾಸು.
ನಡೀತಾ ಇರೋದಕ್ಕೆ ಅದೇ ಕಾರಣ ಅಂತ.
ಹಾಂ ಸರ್, ಕಾಲು ನೋವಾಗುತ್ತೆ ಅಂತ, ಗುಳ್ಳೆ ಪಾದದಲ್ಲೆಲ್ಲ ಗುಳ್ಳೆ ಜಾಸ್ತಿ ಆಗಿದೆ, ಹೆಜ್ಜೆ ಇಟ್ಟರೆ ನೋವಾಗುತ್ತೆ ಅಂತ ಅಳ್ತಾನೆ.
ಮೆಡಿಸಿನ್ ಏನಾದ್ರು ಕೊಟ್ಟಿದ್ದಾರೆ?
ಇಲ್ಲ,
ಏನು?
ಅದು ಮೆಡಿಷನ್ ಮಾಡ್ತಾ ಮಾಡ್ತಾ ಜಾಸ್ತಿ ಆಗುತ್ತೆ. ಅದು ಜಾಸ್ತಿ ಆಗುತ್ತೆ ಅಂತೇಳಿ ನಾವು ಬಿಟ್ಬಿಡ್ತೀವ, ಮತ್ತೆ ಇನ್ನು ಜಾಸ್ತಿ. ಮೆಡಿಷನ್ ಮಾಡಲಿಲ್ಲ ಅಂದರೆ ಬರುತ್ತೆ ಹೋಗುತ್ತೆ ಮಾಮೂಲಿ ಸ್ವಲ್ಪ. ಅದು ಮೆಡಿಷನ್ ಮಾಡ್ತಾ ಮಾಡ್ತಾ ಜಾಸ್ತಿ ಓವರ್ ಆಗುತ್ತೆ. ಕೈ ಮುಟ್ಟಿ ಎತ್ಕೊಳ್ಳೋಕು.
ಎಂಬತ್ನಾಲ್ಕು ಮೂವತ್ತೊಂದು ತೊಂಬತ್ಮೂರು ಹದಿನೈದು ಮೂವತ್ತೆರಡು.
ಮೂವತ್ತೊಂದು ತೊಂಬತ್ಮೂರು ಹದಿನೈದು ಮೂವತ್ತೆರಡು.